ನಮ್ಮನ್ನು ಬಹಳವಾಗಿ ಪ್ರೀತಿಸುವ ನಮ್ಮ ತಂದೆಯಾದ ದೇವರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಂಜೆ ವೇಳೆಯಲ್ಲಿ ಸ್ವಲ್ಪ ಹೊತ್ತು ನಾವು ನಿಮ್ಮ ವಾಕ್ಯವನ್ನು ಧ್ಯಾನಿಸುವಾಗ ನೀವು ತಾನೇ ನಮ್ಮ ಸಂಗಡಿಗನಾಗಿದ್ದು ನಡೆಸಿರಿ. ಕೇಳುವಂತಹ ವಾಕ್ಯಗಳು ಅರ್ಥ ಮಾಡಿಕೊಂಡು ಆ ವಾಕ್ಯಗಳಲ್ಲಿ ನಾವು ನಂಬಿಕೆ ಇಟ್ಟು ದೇವರೇ ಧೈರ್ಯವಾಗಿ ನಿಮಗೋಸ್ಕರ ಸಾಕ್ಷಿಯಾಗಿ ಜೀವಿಸಲು ಸಹಾಯ ಮಾಡಿ. ಜಾಯ್ನ್ ಆಗಿರುವಂತ ನಿನ್ನ ಮಕ್ಕಳನ್ನ ಬಲಪಡಿಸಿರಿ, ನಿನ್ನ ಕೃಪೆಯಿಂದ ತುಂಬಿಸಿರಿ. ಜಾಯ್ನ್ ಆಗುವಂತವ್ರನ್ನ ಕೂಡ ದೇವರೇ ಸ್ತೋತ್ರ ನಡೆಸಿರಿ. ಈ ಒಂದು ಪ್ರಾರ್ಥನೆ ಪ್ರಾರಂಭದಿಂದ ಅಂತ್ಯದವರೆಗೆ ನೀವೇ ನಡೆಸಬೇಕಾಗಿ ಕ್ರಿಸ್ತ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬಿಡುತ್ತೇವೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ಇವತ್ತು ಶೈನಿ ಸಿಸ್ಟರ್, ಶೈನಿ ಪಾಸ್ಟರ್ ಅವರು ಬ್ಯುಸಿ ಇದ್ದಾರೆ. ಸೊ ಹಾಗಾಗಿ ಅವರು ಇವತ್ತು ಜಾಯ್ನ್ ಆಗಕ್ ಆಗಲ್ಲ, ನೀವೇ ನಡ್ಸ್ಕೊಡಿ ಅಂತ ಹೇಳಿದ್ರು. ಇವತ್ತಿನ ಸಂದೇಶಕ್ಕೆ ಹೋಗಕ್ ಮುಂಚೆ, ಈಗ ಎರಡು ವಾರ ನಮ್ಗೆ ಗ್ಯಾಪ್ ಆಗಿತ್ತು, ನಾನು ಕೂಡ ಇರ್ಲಿಲ್ಲ. ಹತ್ತನೇ ಪಾಠವನ್ನು ನಾವು ನೋಡ್ತಾ ಇದ್ದೇವೆ, ಹೊಸ ಜೀವ ಮತ್ತು ಹೊಸ ಜೀವನ ಅನ್ನುವಂಥದ್ದರಲ್ಲಿ ಹತ್ತನೆಯ ಪಾಠವನ್ನ ನಾವು ನೋಡ್ತಾ ಇರುವಂತದ್ದು ಅದು ಪ್ರಾರ್ಥನೆಯ ಬಗ್ಗೆ. ಸೊ ಪ್ರಾರ್ಥನೆಯು ಒಂದು ಆತ್ಮಿಕ ವಿಜ್ಞಾನವಾಗಿದೆ ಅಂತ ಈ ಪದಗಳನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಇದನ್ನ ಆತ್ಮಿಕ ವಿಜ್ಞಾನ ಅಂತೀವಿ ಅಂದ್ರೆ, ಕಣ್ಣು ಕಾಣದೇ ಇರುವಂತದ್ದು, ನಾವು ಮಾಡುವಂತ ಪ್ರಾರ್ಥನೆಗಳಿಗೆ ಬರುವ ಉತ್ತರಗಳು ಮತ್ತೆ ಆ ಪರಿಶುದ್ಧಾತ್ಮನ ಕಾರ್ಯಗಳು ಏನಿದೆ ಅದು ಕಣ್ಣಿಗೆ ಕಾಣದೇ ಇರುವಂತದ್ದು. ಆತ್ಮಿಕ ದೇವರು, ಕಣ್ಣಿಗೆ ಕಾಣದೇ ಇರುವಂತ ದೇವರು, ಕಣ್ಣಿಗೆ ಕಾಣದೇ ಇರುವಂತ ಪರಿಶುದ್ಧಾತ್ಮ ದೇವರು ಮಾಡುವಂತ ಕಾರ್ಯಗಳು. ಹಾಗಾಗಿ ಆ ಅದು ಅನ್ಯ ಜನರಿಗೆ ಅರ್ಥ ಆಗೋದಿಲ್ಲ. ದೇವನ ನಂಬಿರುವಂತ ನಮಗೆ ಮಾತ್ರನೇ ಇದರ ಅನುಭವ ಇರುತ್ತೆ, ಇದು ನಮಗೆ ಅರ್ಥವಾಗುತ್ತೆ. ಸೊ ಇಲ್ಲಿ ನಾವು ನೋಡುವಾಗ ಮೊದಲನೇ ಪಾಯಿಂಟ್ ಆಗಿ ನಾವು ಕಲ್ತಿದ್ದೇನೆಂದ್ರೆ ಪ್ರಾರ್ಥನೆಯ ಕುರಿತಾದಂತಹ ವಾಗ್ದಾನಗಳನ್ನ ನಾವು ನೋಡಿದ್ವಿ. ಅಂದ್ರೆ ದೇವಾದಿ ದೇವನೇ ನಮಗೆ ಪ್ರಾರ್ಥನೆ ಮಾಡಲು ಹೇಳಿದ್ದಾರೆ. ನಾವ್ ಯಾಕೆ ಪ್ರಾರ್ಥನೆ ಮಾಡ್ತೀವಿ ಅಂದ್ರೆ, ಯೇಸು ಸ್ವಾಮಿ ಹೇಳಿದ್ದಾರೆ ನೀವು ಪ್ರಾರ್ಥಿಸಿರಿ ಅಂತ. ನನ್ನ ಹೆಸರಲ್ಲಿ ನೀವು ಪ್ರಾರ್ಥಿಸಿರಿ, ನನ್ನ ಹೆಸರಲ್ಲಿ ನೀವು ಏನು ಬೇಕಾದ್ರೂ ಕೇಳ್ಕೊಳ್ರಿ, ನಾನು ನಿಮ್ಗೆ ಕೊಡ್ತೇನೆ ಅಂತ ಹೇಳ್ಬಿಟ್ಟು ಯೇಸು ಸ್ವಾಮಿಯೇ ಅನೇಕ ವಾಗ್ದಾನಗಳನ್ನ ಹೇಳಿರೋದ್ರಿಂದ, ಅದು ಕೂಡ ಯೇಸು ಎಂಬ ಹೆಸರಲ್ಲಿ ಕೇಳ್ಕೊಳ್ಳೋದಕ್ಕೆ ಹೇಳಿರೋದ್ರಿಂದ ನಾವು ಪ್ರಾರ್ಥನೆ ಮಾಡ್ತೀವಿ. ಮತ್ತೆ ಎರಡನೇದಾಗಿ ನಾವು ನೋಡಿದ್ವಿ, ಪ್ರಾರ್ಥನೆಯ ಒಂದು ಆತ್ಮಿಕ ವಿಜ್ಞಾನ ಹೇಗೆ ಅಂದ್ರೆ, ಇದರಲ್ಲಿ ನಾಲ್ಕು ಪಾಯಿಂಟ್ಸ್ ಇದೆ. ನಾವು ಲಾಸ್ಟ್ ಕ್ಲಾಸ್ ಅಲ್ಲಿ ಈ ಒಂದು ಒಂದನೇ ಪಾಯಿಂಟ್ ಅನ್ನ ನೋಡಿದ್ವಿ. ಇದು ನಾವು ಪ್ರಾರ್ಥಿಸುವಾಗ ಆತ್ಮವು ನಮ್ಮ ಮೇಲೆ ಇಳಿಯುತ್ತದೆ ಎಂಬುದಾಗಿ. ನಾವು ಪ್ರಾರ್ಥಿಸುವಾಗ ಪರಿಶುದ್ಧ ಆತ್ಮನು ನಮ್ಮ ಮೇಲೆ ಇಳಿದು ಬರ್ತಾರೆ, ಪರಿಶುದ್ಧ ಆತ್ಮನ ಬಲ ನಮಗೆ ಸಿಗುತ್ತೆ ಅಂತ ಹೇಳಿ ಅನೇಕ ವಚನಗಳನ್ನ ಕೂಡ ಓದಿ ನಾವು ಧ್ಯಾನ ಮಾಡಿದ್ವಿ.
ಇವತ್ತು ನಾವು ಎರಡನೇ ಒಂದು ವಿಷಯವನ್ನ ನೋಡೋಣ. ಅಂದ್ರೆ ಪ್ರಾರ್ಥನೆಯು ಆತ್ಮಿಕ ವಿಜ್ಞಾನವಾಗಿದೆ ಅಂತ ನಾವು ನೋಡ್ತೀವಲ್ಲ, ಈ ಒಂದು ಪ್ರಾರ್ಥನೆ ನಾವು ಮಾಡುವಾಗ ಆ ದೇವರ ಸೈನ್ಯಗಳು ಅಂದ್ರೆ ದೇವರ ದೂತರು ಸಜ್ಜುಗೊಳ್ತಾರೆ, ದೇವರ ದೂತರು ನಮಗೆ ಸಹಾಯ ಮಾಡ್ತಾರೆ ಎಂಬುದಾಗಿ ನೋಡ್ಬೋದು. ಕಣ್ಣಿಗೆ ಕಾಣದೇ ಇರುವಂತಹ ದೇವದೂತರು ಖಂಡಿತವಾಗಲೂ ರಕ್ಷಣೆ ಹೊಂದಿರುವಂತಹ ತನ್ನ ಮಕ್ಕಳಿಗೆ ಸಹಾಯ ಮಾಡಲು ಆ ದೇವರು ಕಳಿಸ್ತಾರೆ ಎಂಬುದಾಗಿ ನೋಡ್ತೇವೆ. ಇದನ್ನ ಬೈಬಲಲ್ಲಿ ಆದಿಕಾಂಡದಿಂದ ಹಿಡಿದು ಪ್ರಕಟಣೆ ತನಕ ದೇವದೂತರುಗಳು ಇರೋದನ್ನ ನಾವು ನೋಡ್ಬೋದು. ಆದ್ರೆ ತುಂಬಾ ಜನ ದೇವದೂತರನ್ನ ನಂಬೋದಿಲ್ಲ, ಯಾಕಂದ್ರೆ ಅವ್ರು ಕಾಣಿಸೋದಿಲ್ಲ ಅಥವಾ ಅವರ ಆ ದೇವದೂತರ ಸಹಾಯದ ಅನುಭವ ಇಲ್ಲದೆ ಇರೋದ್ರಿಂದ ಅವರು ನಂಬೋದಿಲ್ಲ. ಆದ್ರೆ ಬೈಬಲ್ ಅಲ್ಲಿ ನಾವು ನೋಡುವಾಗ ತುಂಬಾ ಜನರಿಗೆ ದೇವದೂತರು ಸಹಾಯ ಮಾಡಿದ್ದನ್ನ ನಾವು ನೋಡ್ತೇವೆ. ಮತ್ತೆ ಆ ಪ್ರಕಟಣೆ ಗ್ರಂಥದಲ್ಲಿ ಕೂಡ ಎಂಟನೇ ಅಧ್ಯಾಯದಲ್ಲಿ ಮೂರಿಂದ ಐದರಲ್ಲಿ ನಾವು ನೋಡುವಾಗ ನಾವು ಮಾಡುವಂತ ಎಲ್ಲಾ ಪ್ರಾರ್ಥನೆಗಳನ್ನ ಕೂಡ ದೇವದೂತರೇ ದೇವರ ಸನ್ನಿಧಿಗೆ ತೆಗೆದುಕೊಂಡು ಹೋಗ್ತಾರೆ ಅಂತ ಹೇಳಿ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆದಿರೋದನ್ನ ನಾವು ನೋಡ್ತೇವೆ. ಸೊ ಹಾಗಾಗಿ ನಾ ನಾವು ಪ್ರಾರ್ಥನೆ ಮಾಡೋದ್ರ ಮೂಲಕ ದೇವ ದೇವರು ತನ್ನ ದೂತರನ್ನ ನಮಗೆ ಸಹಾಯಕವಾಗಿ ಕಳಿಸ್ತಾರೆ ಅನ್ನುವಂತ ಆ ವಚನಗಳನ್ನ ನಾವು ಧ್ಯಾನ ಮಾಡೋಣ. ಮೊದಲನೇದಾಗಿ ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ಒಂದನೇ ಅಧ್ಯಾಯ ಹದ್ನಾಲ್ಕನೇ ವಚನವನ್ನು ಓದೋಣ. ಇಬ್ರಿಯರಿಗೆ ಒಂದು ಹದ್ನಾಲ್ಕು. ಇವರೆಲ್ಲರೂ ರಕ್ಷಣೆಯನ್ನು ಬಾಧ್ಯವಾಗಿ ಹೊಂದಬೇಕಾಗಿರುವವರ ಸೇವೆಗೋಸ್ಕರ ಕಳುಹಿಸಲ್ಪಡುವ ಊಳಿಗದ ಆತ್ಮಗಳಲ್ಲವೋ ಅಂತ ಹೇಳಿ. ಹ್ಮ್ ಅಂದ್ರೆ ಯಾರು ರಕ್ಷಣೆ ಹೊಂದಿರ್ತಾರೆ ಅದನ್ನು ಕೂಡ ಬಾಧ್ಯವಾಗಿ ಯಾರು ಹೊಂದಿರ್ತಾರೆ ರಕ್ಷಣೆಯನ್ನ, ಅವರಿಗೆ ರಕ್ಷಣೆ ಹೊಂದುವವರಿಗೋಸ್ಕರ ಅವರ ಸೇವೆಗೋಸ್ಕರ ಕಳಿಸಲ್ಪಡುವಂತ ಊಳಿಗದ ಆತ್ಮ ಅಂದ್ರೇನು? ಸೇವೆಯ ಆತ್ಮಗಳಲ್ಲವೇ ಅಂತ ಬಿಟ್ಟು. ಆ ಸೇವೆಯ ಆತ್ಮಗಳು ಯಾರು ಅಂತ ಹೇಳಿದ್ರೆ ದೇವದೂತರು ಎಂಬುದಾಗಿ ನಾವು ನೋಡ್ತೇವೆ. ಮತ್ತೆ ಆ ದೇವದೂತರು ಯಾವಾಗ್ಲೂ ಕೂಡ ದೇವರ ಮುಖವನ್ನ ನೋಡ್ತಾ ಇರ್ತಾರೆ, ದೇವರನ್ನ ನೋಡ್ತಾರೆ ಎಂಬುದಾಗಿ ಮತ್ತಾಯ ಹದಿನೆಂಟನೇ ಅಧ್ಯಾಯದಲ್ಲಿ ಹತ್ತನೇ ವಚನದಲ್ಲಿ ನಾವು ನೋಡಬಹುದು. ಮತ್ತಾಯ ಹದಿನೆಂಟು ಹತ್ತನೇ ವಚನ.
ಈ ಚಿಕ್ಕವರಲ್ಲಿ ಒಬ್ಬನನ್ನಾದರೂ ತಾತ್ಸಾರ ಮಾಡಬಾರದು. ನೋಡಿರಿ, ಪರಲೋಕದಲ್ಲಿ ಅವರ ದೂತರು ಪರಲೋಕದಲ್ಲಿರುವ ತನ್ನ ತಂದೆಯ ಮುಖವನ್ನು ಯಾವಾಗಲೂ ನೋಡುತ್ತಲಿದ್ದಾರೆ ಎಂದು ನಿಮಗೆ ಹೇಳುತ್ತೇನೆ. ಆಮೆನ್.
ಸೊ ಇಲ್ಲಿ ನಾವು ನೋಡುವಂಥದ್ದು ಪರಲೋಕದಲ್ಲಿ ಅವರ ದೂತರು. ಯಾರ ದೂತರು? ಅವರ ದೂತರು ಅಂದ್ರೆ ಯಾರ ದೂತರು ಅಂದ್ರೆ ಆ ಮಕ್ಕಳ ದೂತರೆಂಬುದಾಗಿ ನಾವು ನೋಡ್ತೇವೆ. ಇಲ್ಲಿ ಆ ಚಿಕ್ಕವರಲ್ಲಿ ಒಬ್ಬನನ್ನು ತಾತ್ಸಾರ ಮಾಡಬಾರ್ದು ಅಂತ ಹೇಳಿ ಬರೆಯಲ್ಪಟ್ಟಿದೆ ಅಲ್ವಾ? ಯಾಕೆ ಅಂತ ದೇವರು ಅದನ್ನ ಮುಂದೆ ವಿವರಿಸೋದು. ಯಾಕೆ ತಾತ್ಸಾರ ಮಾಡಬಾರ್ದು ಅಂದ್ರೆ ಪರಲೋಕದಲ್ಲಿ ಅವರ ದೂತರು ಅಂತ. ಸೊ ಅವ ಮಕ್ಕಳನ್ನ ಕಾಯೋದಕ್ಕೋಸ್ಕರ, ಆ ದೇವರನ್ನ ನಂಬಿರುವಂತಹ ಮಕ್ಕಳನ್ನ ಕಾಯೋದಕ್ಕೋಸ್ಕರ ದೇವದೂತರಿದ್ದಾರೆ. ಆ ದೇವದೂತರು ಎಲ್ಲಿರ್ತಾರೆ? ದೇವರ ಸನ್ನಿಧಿಯಲ್ಲಿ, ದೇವರ ಮುಂದೆ ಯಾವಾಗ್ಲೂ ದೇವರನ್ನ ಅವ್ರು ನೋಡ್ತಿರ್ತಾರೆ ಅಂತ ಹೇಳಿ. ಆದ್ರೆ ಆ ಮಕ್ಕಳಿಗೆ ಸಹಾಯ ಸಹಾಯದ ಅವಶ್ಯಕತೆ ಇದೆ ಅಂದಾಗ ಖಂಡಿತ ಅವರು ಸಹಾಯಕ್ಕೆ ಬರ್ತಾರೆ. ಅದು ಹೇಗೆ ಸಹಾಯ ಮಾಡ್ತಾರೆ ದೇವದೂತರು ಅಂತ ಹೇಳ್ಬಿಟ್ಟು ನಾವು ಅಪೊಸ್ತಲರ ಕೃತ್ಯಗಳು ಹನ್ನೆರಡನೇ ಅಧ್ಯಾಯದಲ್ಲಿ ಓದಬಹುದು. ಹನ್ನೆರಡನೇ ಅಧ್ಯಾಯದಲ್ಲಿ ಒಂದರಿಂದ ಹತ್ತನೇ ವಚನ ತನಕ ನಾವು ನೋಡಿದ್ರೆ ಆ ದೇವದೂತರ ಸಹಾಯವನ್ನ ನಾವು ನೋಡಬಹುದು. ಇದರಲ್ಲಿ ಆ ಹನ್ನೆರಡು ಒಂದರಿಂದ ನಾವು ನೋಡೋಣ. ಆ ಸಮಯದಲ್ಲಿ ಅರಸನಾದ ಹೆರೋದನು ಸಭೆಯವರಲ್ಲಿ ಕೆಲವರನ್ನ ಹಿಂಸೆ ಪಡಿಸುವುದಕ್ಕೆ ಕೈ ಹಾಕಿ ಯೋಹಾನನ ಅಣ್ಣನಾದ ಯಾಕೋಬನನ್ನು ಕತ್ತಿಯಿಂದ ಕೊಲ್ಲಿಸಿದನು. ಅಂದ್ರೆ ಅಸತ್ಯ ಸುವಾರ್ತೆನ ಹಿಡ್ಕೊಂಡು ಸುವಾರ್ತೆ ಸಾರ್ತಾ ಇದ್ದಂತಹ ಆ ದೇ ಆ ಒಂದು ಆದಿಸಭೆಯ ಅಪೊಸ್ತಲರನ್ನ ಆ ಹಿಂಸೆ ಪಡಿಸ್ತಾ ಇದ್ರು, ಹೊಡಿತಾ ಇದ್ರು, ಸಾಯಿಸ್ತಾ ಇದ್ರು ಎಂಬುದಾಗಿ ನಾವು ನೋಡ್ತೇವೆ. ಅಂತ ಸಮಯದಲ್ಲಿ ಇದು ಯಹೂದರಿಗೆ ಮೆಚ್ಚುಗೆಯಾಗಿದೆ ಎಂದು ನೋಡಿ ಅಷ್ಟಕ್ಕೆ ನಿಲ್ಲದೆ ಪೇತ್ರನನ್ನು ಹಿಡಿಸಿದನು. ಆ ಕಾಲದಲ್ಲಿ ಹುಳಿಯಿಲ್ಲದ ರೊಟ್ಟಿಯ ಹಬ್ಬ ನಡೆಯುತ್ತಿತ್ತು ಅಂತ. ಆ ಹುಳಿಯಿಲ್ಲದ ರೊಟ್ಟಿಯ ಹಬ್ಬ ಅಂದ್ರೆ ಯಾವುದು? ಪಸ್ಕ ಹಬ್ಬ. ಸೊ ಅವನನ್ನು ಪಸ್ಕ ಹಬ್ಬವಾದ ಮೇಲೆ ಜನರ ಮುಂದೆ ತರಿಸಬೇಕೆಂಬ ಯೋಚನೆಯಿಂದ ಸೆರೆಯಲ್ಲಿ ಹಾಕಿಸಿ ಅವನನ್ನು ಕಾ ಕಾಯಲಿಕ್ಕೆ ನಾಲ್ಕು ನಾಲ್ಕು ಸಿಪಾಯಿಗಳಿದ್ದ ನಾಲ್ಕು ಗುಂಪುಗಳ ವಶಕ್ಕೆ ಕೊಟ್ಟನು ಅಂತ. ನಾಲ್ಕು ನಾಲ್ಕು ಆ ಗುಂಪುಗಳು ಅಂದ್ರೆ ನಾಲ್ಕು ಜನರ ಒಂದು ಗುಂಪು, ಆತರ ನಾಲ್ಕು ಗುಂಪು ಅಂದ್ರೆ ಹದ್ನಾರು ಜನರು ಹಗಲು ರಾತ್ರಿ ಪೇತ್ರನನ್ನ ಕಾಯುವುದಕ್ಕಾಗಿ ನೇಮಿಸಲ್ಪಟ್ರು. ಅಷ್ಟು ಭದ್ರತೆ ಇತ್ತು ಆ ಸೆರೆಮನೆಗೆ ಅಂತ ಹೇಳಿ. ಐದನೇ ವಚನ ನೋಡುವಾಗ, ಪೇತ್ರನು ಸೆರೆಮನೆಯೊಳಗೆ ಕಾವಲಲ್ಲಿದ್ದಾಗ ಸಭೆಯವರು ಅವನಿಗೋಸ್ಕರ ಆಸಕ್ತಿಯಿಂದ ದೇವರಿಗೆ ಪ್ರಾರ್ಥನೆ ಮಾಡುತ್ತಿದ್ದರು ಅಂತ. ದೇವ್ರ ನಾಮಕ್ಕೆ ಸ್ತೋತ್ರ. ಸೊ ಆ ಒಂದು ದೇವ ಏನು ದೇವರ ಮಗನಾದ ಅಥವಾ ದೇವರ ಸೇವಕನಾದ ಪೇತ್ರನಿಗೋಸ್ಕರ ಸಭೆಯವರೆಲ್ಲರೂ ಸೇರಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ಪ್ರಾರ್ಥನೆ ಒಂದು ಆತ್ಮಿಕ ವಿಜ್ಞಾನ. ಈ ಒಂದು ಸಭೆಯವರೆಲ್ಲರೂ ಸೆರೆಮನೆಗೆ ಬಂದು ಪ್ರಾರ್ಥನೆ ಮಾಡ್ತಾ ಇಲ್ಲ, ಪೇತ್ರನ ಜೊತೆ ಇದ್ದು ಪ್ರಾರ್ಥನೆ ಮಾಡ್ತಾ ಇಲ್ಲ. ಅವರು ಪ್ರಾರ್ಥನೆ ಮಾಡ್ತಿರೋದೇ ಬೇರೆ ಸ್ಥಳದಲ್ಲಿ. ಆದ್ರೆ ಇಲ್ಲೇನ್ ನಡೆಯುತ್ತಂತ ನಾವು ನೋಡುವಾಗ ಆರನೇ ವಚನದಲ್ಲಿ, ಹೆರೋದನು ಅವನನ್ನು ಜನರ ಮುಂದೆ ತರಿಸಬೇಕೆಂದಿದ್ದ ದಿವಸದ ಹಿಂದಿನ ರಾತ್ರಿಯಲ್ಲಿ ಪೇತ್ರನು ಎರಡು ಸರಪಣಿಗಳಿಂದ ಕಟ್ಟಲ್ಪಟ್ಟವನಾಗಿ ಇಬ್ಬರು ಸಿಪಾಯಿಗಳ ನಡುವೆ ನಿದ್ದೆ ಮಾಡುತ್ತಿದ್ದನು. ಕಾವಲುಗಾರರು ಬಾಗಿಲ ಮುಂದೆ ನಿಂತು ಸೆರೆಮನೆಯನ್ನು ಕಾಯುತ್ತಿದ್ದರು ಅಂತ. ಅಂದ್ರೆ ಕೈ ಕಾಲೆಲ್ಲ ಕಟ್ ಹಾಕಿದ್ದಾರೆ, ಸೆರೆಮನೆಯಲ್ಲಿ ಇಟ್ಟಿದ್ದಾರೆ, ಕಾವಲುಗಾರರು ಕೂಡ ಕಾಯ್ತಾ ಇದ್ದಾರೆ. ಈಗೇನಾಗುತ್ತೆ ಏಳನೇ ವಚನದಲ್ಲಿ, ಪಕ್ಕನೆ ಕರ್ತನ ದೂತನು ಪೇತ್ರನೆದುರಿಗೆ ನಿಂತನು. ಅವನಿದ್ದ ಕೋಣೆಯಲ್ಲಿ ಬೆಳಕು ಹೊಳೆಯಿತು. ಅವನು ಪೇತ್ರನನ್ನು ಪಕ್ಕೆ ತಟ್ಟಿ ಎಬ್ಬಿಸಿ ತಟ್ಟನೆ ಏಳು ಅಂದನು. ಆಗಲೇ ಅವನ ಕೈಗಳಿಗೆ ಹಾಕಿದ್ದ ಸರಪಣಿಗಳು ಕಳಚಿ ಬಿದ್ದವು. ಆ ದೂತನು ಅವನಿಗೆ ನಡುಕಟ್ಟಿಕೊಂಡು ನಿನ್ನ ಕೆರೆಗಳನ್ನು ಮೆಟ್ಟಿಕೋ ಎಂದು ಹೇಳಲು ಅವನು ಹಾಗೆ ಮಾಡಿದನು ಅಂತ ಹೇಳ್ಬಿಟ್ಟು. ಸೊ ಆ ಒಂದು ದೇವದೂತನ ಬಂದು ಅವನನ್ನ ಸೆರೆಮನೆಯೊಳಗಿಂದ ಬಿಡಿಸ್ಕೊಂಡು ಹೋಗ್ತಿರೋದನ್ನ ನಾವು ನೋಡ್ತೇವೆ. ಅವ್ರು ಬರ್ತಾ ಇರ್ಬೇಕಾದ್ರೆ ಆ ಕಾವಲುಗಾರರು ಆದ ಮೂರ್ಛೆ ಹೋಗಿ ಬಿದ್ ಬೀಳೋದನ್ನ ನಾವು ನೋಡ್ತೇವೆ. ಆ ಸೆರೆಮನೆಯ ಬಾಗಿಲುಗಳು ತಾವಾಗಿ ತಾವು ತೆರೆಯಲ್ಪಡ್ತು ಎಂಬುದಾಗಿ, ಅದು ಕಬ್ಬಿಣದ ಬಾಗಿಲುಗಳು ತೆರೆಯಲ್ಪಡ್ತು ಎಂಬುದಾಗಿ ನಾವು ನೋಡ್ತೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಂದ್ರೆ ಸುವಾರ್ತಿಕನಿಗೆ, ಸುವಾರ್ಥ ಸೇವೆಯಲ್ಲಿ ಇರುವವರಿಗೆ ದೇವದೂತರು ಯಾವ ರೀತಿ ಸಹಾಯ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ನೋಡ್ಬೋದು. ಕ್ರಿಸ್ತನ ಒಂದು ಪ್ರಚಾರ, ಕ್ರಿಸ್ತನ ಒಂದು ಸುವಾರ್ಥ ಸೇವೆ ಮಾಡುವಂತವರಿಗೆ ಖಂಡಿತ ದೇವದೂತರ ಸಹಾಯ ಇರುತ್ತೆ. ಮತ್ತೆ ಅಪೊಸ್ತಲರ ಕೃತ್ಯಗಳಲ್ಲಿ ಇಪ್ಪತ್ತೇಳನೇ ಅಧ್ಯಾಯ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಓದೋಣ.
ಈಗಲಾದರೂ ನೀವು ಧೈರ್ಯದಿಂದಿರಬೇಕೆಂದು ನಿಮಗೆ ಬುದ್ಧಿ ಹೇಳುತ್ತೇನೆ. ಹಡಗು ನಷ್ಟವಾಗುವುದೇ ಹೊರತು ನಿಮ್ಮಲ್ಲಿ ಒಬ್ಬರಿಗೂ ಪ್ರಾಣ ನಷ್ಟವಾಗುವುದಿಲ್ಲ. ನಾನು ಯಾರವನಾಗಿದ್ದೇನೋ, ಯಾರನ್ನು ಸೇವಿಸುತ್ತೇನೋ ಆ ದೇವರಿಂದ ಬಂದ ಒಬ್ಬ ದೂತನು ಕಳೆದ ರಾತ್ರಿಯಲ್ಲಿ ನನ್ನ ಹತ್ತಿರ ನಿಂತು, ಪೌಲನೇ, ಭಯಪಡಬೇಡ, ನೀನು ಚಕ್ರವರ್ತಿಯ ಮುಂದೆ ನಿಲ್ಲಬೇಕು. ಇದಲ್ಲದೆ ನಿನ್ನ ಸಂಗಡ ಈ ಹಡಗಿನಲ್ಲಿ ಪ್ರಯಾಣ ಮಾಡುವವರೆಲ್ಲರ ಪ್ರಾಣ ದೇವರು ನಿನ್ನ ಮೇಲಣ ದಯೆಯಿಂದ ಉಳಿಸಿಕೊಟ್ಟಿದ್ದಾನೆಂದು ನನ್ನ ಸಂಗಡ ಹೇಳಿದನು. ಆಮೆನ್.
ಸೊ ಇಲ್ಲಿ ತುಂಬಾ ಸ್ಪಷ್ಟವಾಗಿ ನಾವು ನೋಡ್ತಾ ಇದ್ದೇವೆ, ಪೌಲನನ್ನ ಬಂಧಿಸಿ ಖೈದಿಯಾಗಿ ರೋಮಪುರಕ್ಕೆ ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಅದೇ ಒಂದು ಆ ಹಡಗಿನಲ್ಲಿ ಸುಮಾರು ಇನ್ನೂರ ಎಪ್ಪತ್ತಾರು ಜನರು ಇರ್ತಾರೆ. ಆ ಇನ್ನೂರ ಎಪ್ಪತ್ತಾರು ಜನರು ಕೂಡ ಭಯಭೀತರಾಗಿರ್ತಾರೆ. ಆ ಅಂದ್ರೆ ಆ ಸೈನಿಕರು, ಆ ರೋಮಪುರದ ಸೈನಿಕರು ಎಲ್ಲರೂ ಸೇರಿ ಭಯಭೀತರಾಗಿರ್ತಾರೆ. ಯಾಕಂದ್ರೆ ಅಷ್ಟೊಂದು ಆ ಗಾಳಿ, ಆ ಒಂದು ಏನು ಒಂಥರ ಪ್ರಳಯ ಆಗೋ ತರ, ಆ ಒಂದು ಹಡಗು ಮುಳುಗು ಹೋಗೋ ತರ ಆ ಅವ್ರ ಭಯ ಆಗ್ತಾ ಇದೆ. ಇನ್ನಷ್ಟೇ, ಇನ್ನ ನಾವ್ ಬದುಕು ಉಳಿಯಲ್ಲ, ನಾವೆಲ್ಲರೂ ಸಾಯ ಸಾಯಲೇಬೇಕು, ಬೇರೆ ದಾರಿನೇ ಇಲ್ಲ ಅಂತ ಹೇಳ್ಬಿಟ್ಟು ಅವರು ತೀರ್ಮಾನ ಮಾಡ್ಕೊಂಡಿದ್ರು, ನಮ್ ಜೀವ ಉಳಿಯಲ್ಲ ಅಂತ ಹೇಳ್ಬಿಟ್ಟು. ಆದ್ರೆ ಅವರೆಲ್ಲರೂ ತಮ್ಮ ಪ್ರಾಣಗಳಿಗೆ ಭಯ ಪಡ್ತಿರ್ಬೇಕಾದ್ರೆ ಅಲ್ಲಿ ಇದ್ದಂತ ಸುವಾರ್ತಿಕನಾದ ಪೌಲನ್ ಹೇಳ್ತಾ ಇರುವಂತದ್ದು, ನೀವ್ ಯಾರು ಭಯ ಪಡ್ಬೇಡ್ರಿ, ಹಡಗು ಸಂಪೂರ್ಣವಾಗಿ ನಾಶವಾಗುತ್ತೆ, ಆದ್ರೆ ನಿಮ್ಮಲ್ಲೊಬ್ರು ನಾಶವಾಗಲ್ಲ. ಇದು ಯೋಚನೆ ಮಾಡಿ ಎಷ್ಟು ಅದ್ಭುತವಾಗಿದೆ ಅಂತ. ಹಡಗಿಲ್ಲ ಅಂದ್ರೂ ಕೂಡ ಜನ ಉಳಿತಾರೆ ಅಂದ್ರೆ ಅದೆಷ್ಟು ದೊಡ್ಡ ಅದ್ಭುತ. ಆಕ್ಚುಲಿ ಹಡಗ್ ಸಮೇತ ತಾನೇ ಉಳಿಬೇಕವರು. ಆದ್ರೆ ಇಲ್ಲಿ ಪೇತ್ರ ಪೌಲ ಹೇಳ್ತಾ ಇರೋದು, ಹಡಗೆಲ್ಲ ನಾಶವಾಗುತ್ತೆ, ಆದ್ರೆ ನಿಮ್ಮಲ್ಲಿ ಒಬ್ಬರು ಪ್ರಾಣನೂ ಹೋಗಲ್ಲ ಅಂತ. ಅಂದ್ರೆ ಆ ದೇವದೂತನು ಬಂದು ಹೇಳುವಂತದ್ದು, ನೀವು ಭಯ ಪಡಬೇಡಿ. ಅವ್ರು ಹೆಂಗೆ ಅನ್ಸ್ಬೇಕು ಅಂದ್ರೆ, ಆ ಹಡಗೆ ನಾಶವಾದ್ಮೇಲೆ ಇನ್ನು ನಾವೆಲ್ಲಿ ಉಳಿತೀವಿ ಅಂತ ಅವರಲ್ಲಿ ಒಂದು ಅಪನಂಬಿಕೆ. ದೇವದೂತನು ಬಂದು ಹೇಳಿರುವಂತದ್ದು, ಖಂಡಿತ ನೀವು ನಾನು ಹೇಳುವಂತ ಮಾತಿನ ಮೇಲೆ ನಂಬಿಕೆ ಇಡಿ, ಯಾಕಂದ್ರೆ ದೇವ್ ನನಗೆ ಹೇಳಿರೋದು, ನೀನು ಚಕ್ರವರ್ತಿಯ ಮುಂದೆ ನಿಲ್ಲಬೇಕು, ಇದಲ್ಲದೆ ನಿನ್ನ ಸಂಗಡ ಈ ಹಡಗಿನಲ್ಲಿ ಪ್ರಯಾಣ ಮಾಡುವರೆಲ್ಲರ ಪ್ರಾಣ ಪ್ರಾಣ ದೇವರು ನಿನ್ನ ಮೇಲಣ ನಿನ್ನ ಮೇಲಣ ದಯೆಯಿಂದ ಉಳಿಸಿಕೊಟ್ಟಿದ್ದಾನೆಂದು ನನ್ನ ಸಂಗಡ ಹೇಳಿದಾನಂತ. ಒಂದು ಕಾರಲ್ಲಿ ನೀನು ಹೋಗ್ತಿರ್ತೀಯ ಅಂದ್ರೆ, ಆ ಒಂದು ಬಸ್ಸಲ್ಲಿ ನೀನು ಹೋಗ್ತಿರ್ತೀಯ ಅಂದ್ರೆ, ಒಂದು ಆ ಏನು ವಿಮಾನದಲ್ಲಾಗ್ಲಿ ಟ್ರೈನಲ್ಲಾಗ್ಲಿ ರಕ್ಷಣೆ ಹೊಂದಿರುವಂತೆ ನೀನು ಹೋಗ್ತಿದ್ಯಾ ಅಂತ ಹೇಳಿದ್ರೆ, ಒಂದು ವೇಳೆ ಆ ಒಂದು ವಾಹನಕ್ಕೆ ಒಂದು ಆಕ್ಸಿಡೆಂಟ್ ಆಗ್ಬೋದು, ಅಥವಾ ಅದು ಸಂಪೂರ್ಣವಾಗಿ ಅದರಲ್ಲಿ ಇರುವಂತವರೆಲ್ಲರೂ ಸಾಯುವಂತದ್ದು, ಅಥವಾ ಆ ಕೈಕಾಲು ಮುರಿಯುವಂಥದ್ದು ಏನೆಲ್ಲ ನಡೀಬಹುದು. ಒಂದು ವೇಳೆ ದೇವ್ರ ನಂಬಿರುವಂತ ನೀನು ಆ ಜಾಗದಲ್ಲಿ ಇರೋದ್ರಿಂದಲೇ ಅಂತ ಆಕ್ಸಿಡೆಂಟ್ ಗಳನ್ನ ದೇವರು ತಪ್ಪಿಸ್ಬೋದು. ಕೇವಲ ಒಬ್ಬ ರಕ್ಷಣೆ ಹೊಂದಿರುವಂತ ಮಗ ಮಗಳು ಇರೋದ್ರಿಂದ ಎಷ್ಟೋ ಅಪಾಯಗಳನ್ನ ದೇವರು ಖಂಡಿತ ಆ ತಪ್ಪಿಸ್ತಾರೆ ಅಂತ ಈ ವಾಕ್ಯ ನಮ್ಗೆ ಸ್ಪಷ್ಟವಾಗಿ ಹೇಳುತ್ತೆ. ಯಾಕಂದ್ರೆ ಈ ಪೌಲನು ಆ ಚಕ್ರವರ್ತಿಯ ಮುಂದೆ ಹೋಗಿ ನಿಲ್ಲಬೇಕು, ರಾಜನ ಮುಂದೆ ಹೋಗಿ ನಿಲ್ಬೇಕು. ಇವನನ್ನ ದೇವರು ಆರಿಸ್ಕೊಂಡಿದ್ದೇನಕ್ಕೆ? ಅಪೊಸ್ತಲಕೃತ್ಯಗಳು ಒಂಬತ್ತು ಹದಿನೈದು ಪೌಲನನ್ನ ದೇವರು ಯಾಕೆ ಕರೆದ್ರು ಅಂತ ಹೇಳ್ಬಿಟ್ಟು ಅನನೀಯನಿಗೆ ತುಂಬಾ ಸ್ಪಷ್ಟವಾಗಿ ಹೇಳ್ತಾನೆ. ಏನಂತ ಹೇಳ್ತಾನಂದ್ರೆ, ಈ ಪೌಲನನ್ನ ನಾನು ಕರೆದಿದ್ದೇನಕ್ಕಂದ್ರೆ ಇವನು ಹೋಗಿ ಅನ್ಯ ಜನರ ಮುಂದೆ ನನಗೆ ಸಾಕ್ಷಿಯಾಗಿರ್ಬೇಕು, ಯಹೂದ್ಯರ ಮುಂದೆ ನನಗೆ ಸಾಕ್ಷಿಯಾಗಿರ್ಬೇಕು, ಮತ್ತು ರಾಜರುಗಳ ಮುಂದೆ, ಅರಸರ ಮುಂದೆ ಹೋಗಿ ನನಗೆ ಸಾಕ್ಷಿಯಾಗಿರ್ಬೇಕು ಅನ್ನೋದಕ್ಕೇನೆ ಕರೆದಿದ್ದು. ಹಾಗಾಗಿನೇ ಈ ಚಕ್ರವರ್ತಿಯ ಮುಂದೆ ಹೋಗಿ, ರಾಜನಿಗೂ ಚಕ್ರವರ್ತಿಗೂ ವ್ಯತ್ಯಾಸ ಏನು ಅಂದ್ರೆ, ರಾಜ ಅಂದ್ರೆ ಒಂದು ದೇಶಕ್ಕೆ ಮಾತ್ರನೇ ರಾಜ, ಆದ್ರೆ ಚಕ್ರವರ್ತಿ ಅಂತ ಹೇಳಿದ್ರೆ ಒಂದಕ್ಕಿಂತ ಹೆಚ್ಚು ದೇಶಗಳಿಗೆ ರಾಜನಾಗಿ ಪರಿಪಾಲನೆ ಮಾಡೋರ್ಗೆ ಚಕ್ರವರ್ತಿ ಅಂತ ಕರೀತಾರೆ. ಕಿಂಗ್ ಮತ್ತೆ ಎಂಪರರ್ ಅಂತ ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ. ಸೊ ಹಾಗಾಗಿ ಆ ಈ ಒಬ್ಬ ಚಕ್ರವರ್ತಿ ಮುಂದೆ ಹೋಗಿ, ಆ ಚಕ್ರವರ್ತಿ ಯಾರು ಅಂತ ಹೇಳಿದ್ರೆ ಕೈಸರನಾಗಿದ್ದ. ಆ ಕೈಸರನ ಮುಂದೆ ಹೋಗಿ ನಿಲ್ಲುವಂತದ್ದು ಅಂತ ಹೇಳಿದ್ರೆ ಎಷ್ಟೋ ದೇಶಗಳಿಗೆ ಪ್ರಾತಿನಿಧ್ಯ ವಹಿಸ್ತಿದ್ದಂತಹ, ಪ್ರತಿನಿಧಿಯಾಗಿದ್ದಂತಹ ಅಷ್ಟು ದೊಡ್ಡ ವ್ಯಕ್ತಿಯ ಮುಂದೆ ಹೋಗಿ ನಿಂತು ಸುವಾರ್ತೆನ ಸಾರ್ತಾನೆ.
ಆ ಯಾಕೆ ಅಂದ್ರೆ ಈ ಒಂದು ಪೌಲನ ಜೀವಿತದಲ್ಲಿ ಯೇಸು ಇದ್ದಾರೆ. ಪೌಲನ ಜೀವಿತದಲ್ಲಿ ಎಂದಿಗೂ ನಾಶವಾಗದ ಸುವಾರ್ತೆ ಇದೆ. ಯಾರು ಅದನ್ನ ನಂಬುವಂತ, ಯಾರು ನಾಶವಾಗದಿರುವಂತ ಅಮೂಲ್ಯವಾದ ಸುವಾರ್ತೆ ಇದೆ ಅವನ ಹೃದಯದಲ್ಲಿ, ಅವನ ಜೀವಿತದಲ್ಲಿ. ಆ ಒಂದು ಸುವಾರ್ತೆಯನ್ನ ಕೊಂಡೊಯ್ತಾ ಇರೋದು. ಈಗ ಎಷ್ಟು ಸುಂದರವಾಗಿದೆ ವಾಕ್ಯಗಳು. ನಾವು ಮಣ್ಣಿನ ಮಡಿಕೆ ಆಗಿದ್ರು ಕೂಡ ಆ ಚಿನ್ನ, ಆ ನಿಧಿ ಅದರಲ್ಲಿದ್ರೆ ಆ ಒಂದು ಪಾತ್ರೆಗೆ ಎಷ್ಟು ಬೆಲೆ ಸಿಗುತ್ತೆ. ಪಾತ್ರೆಗೆ ಆಕ್ಚುಲಿ ಬೆಲೆ ಇರಲ್ಲ, ಅದು ಮಣ್ಣಿನ ಮಡಿಕೆನೆ. ಆದ್ರೆ ಎಲ್ಲಿವರೆಗೂ ಅದಕ್ಕೆ ಬೆಲೆ ಇರುತ್ತೆ ಗೊತ್ತಾ? ಎಲ್ಲಿವರೆಗೂ ಅದರಲ್ಲಿ ನಿಧಿ ಇರುತ್ತೋ ಅಲ್ಲಿವರೆಗೂ, ಎಲ್ಲಿವರೆಗೂ ಚಿನ್ನ ಅದರಲ್ಲಿ ಇರುತ್ತೋ, ಎಲ್ಲಿವರೆಗೂ ಆ ಒಂದು ಎಂದಿಗೂ ನಾಶವಾಗದೇ ಇರುವಂತಹ ಆ ಒಂದು ಆ ಬಂಗಾರ ಅದರಲ್ಲಿ ಇರುತ್ತೋ ಅಲ್ಲಿವರೆಗೂನು ಆ ಒಂದು ಮಣ್ಣಿನ ಮಡಿಕೆಗೂ ಕೂಡ ಅಷ್ಟು ಬೆಲೆ ಇರುತ್ತೆ. ಅದನ್ನ ಅಷ್ಟು ಜೋಪಾನವಾಗಿ ಭದ್ರಪಡಿಸ್ತಾರೆ. ಆ ಅದಕ್ಕೆ ಕಾರಣ ಮಡಿಕೆ ಅಲ್ಲ. ಮಡಿಕೆ ಹೆಚ್ಚಿಸ್ಕೊಂಡ್ರೆ ಹೇಗೆ, ಮಡಿಕೆ ಹೊಗಳ್ಕೊಂಡ್ರೆ ಹೇಗೆ, ಅದರಲ್ಲಿ ಅದನ್ನ ಅಷ್ಟೊಂದು ಜೋಪಾನ ಮಾಡ್ತಿರೋದು ಅದಕ್ಕಲ್ಲ ಬೆಲೆ, ಅದರಲ್ಲಿ ಇರುವಂತಹ ಆ ಒಂದು ನಿಧಿಗೆ ಬೆಲೆ ಕೊಡ್ತಿರೋದು. ನೀನು ನಾನು ದೇವರ ದೃಷ್ಟಿಯಲ್ಲಿ, ದೇವದೂತರ ದೃಷ್ಟಿಯಲ್ಲಿ ಅಮೂಲ್ಯರು ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲಿ ಯೇಸು ಇರೋದ್ರಿಂದ. ದೇವದೂತರು ನಮ್ಮನ್ನ ಯಾಕೆ ಕಾಪಾಡಬೇಕು? ದೇವದೂತರು ನಮಗೆ ಯಾಕೆ ಸೇವೆ ಮಾಡ್ಬೇಕು? ನಾವೇನ್ ದೇವದೂತರಿಗಿಂತ ದೊಡ್ಡವರಾ? ಇಲ್ಲ. ಕೀರ್ತನೆಗಳಲ್ಲಿ ಹೇಳುತ್ತೆ ನಾವು ದೇವರಿಗೆ ದೇವದೂತರಿಗಿಂತ ಸ್ವಲ್ಪ ಕಡಿಮೆಯಲ್ಲೇ ಸೃಷ್ಟಿಯಾಗಿರೋದು ಅಂತ. ಆದ್ರೆ ದೇವದೂತರು ನಮ್ಮ ಸಹಾಯ ಯಾಕೆ ಮಾಡ್ತಾರೆ ಅಂದ್ರೆ ದೇವರು ನಮ್ಮಲ್ಲಿರೋದ್ರಿಂದ, ನಾವು ದೇವರ ಆಲಯವಾಗಿರೋದ್ರಿಂದ ಅವರು ನಮಗೆ ಸಹಾಯಕ್ಕೆ ಕಳಿಸ್ಕೊಡಲ್ಪಟ್ಟಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರ. ಇವತ್ತು ಹಡಗಲ್ಲಿ ನಾಶವಾಗಬೇಕಾಗಿದ್ದಂತಹ ಎಲ್ಲರ ಪ್ರಾಣ ಉಳಿದಿದ್ದು ಕೇವಲ ಒಬ್ಬ ಪೌಲನಿಂದ, ಸುವಾರ್ತೆ ಹೊಂದಿರುವ ಪೌಲನಿಂದ. ಇವನು ಒಂದು ಸುವಾರ್ತಿಕನಾಗಿ ರೋಮಾಪುರಕ್ಕೆ ಹೋಗಿ, ಯಾವ ರೋಮಾಪುರದವರು ಯೇಸುವನ್ನ ಹಿಂಸೆ ಮಾಡಿದ್ರು, ಸಿಲುವೆಗೆ ಹಾಕಿದ್ರು, ಯಾವ ರೋಮಾಪುರದ ಅರಸನಾಗ್ಲಿ, ಯಾವ ರೋಮಾಪುರದ ಸೈನಿಕರಾಗ್ಲಿ ಆ ಕ್ರೈಸ್ತರನ್ನ ಹೊಡೆದ್ರು. ಈಗ ಒಂದನೇ ಏನೋ ಅಪೊಸ್ತಲರು ಹನ್ನೆರಡು ಒಂದರಲ್ಲಿ ಕೂಡ ನಾವು ನೋಡಿದ್ವಿ, ಆ ಯಾಕೊಬ್ಬನನ್ನ ಸಾಯಿಸ್ಬಿಟ್ರು. ಎಷ್ಟೋ ಜನ ಆ ದೇವರ ಮಕ್ಕಳನ್ನ ಹೊಡಿದ್ರು, ಸಾಯಿಸಿದ್ರು. ಆದ್ರೂ ಕೂಡ ಅಷ್ಟು ಹಿಂಸೆ ಪಡಿಸಂತಹ ರೋಮಪುರಕ್ಕೇನೆ ನಾನು ಸುವಾರ್ತೆ ಸಾರ್ಬೇಕು ಅಂತ ಪೌಲನು ಹತ್ತೊಂಬತ್ತು ಹನ್ನೊಂದನೇ ವಚನದಲ್ಲಿ ಅವನು ಹೇಳ್ತಾನಲ್ಲ, ಆ ಹತ್ತೊಂಬತ್ತು ಇಪ್ಪತ್ತ ಒಂದರಲ್ಲಿ ನಾನು ರೋಮಪುರವನ್ನು ಕೂಡ ನೋಡ್ಬೇಕಂತಿದ್ದೇನೆ ಅಂತ ಹೇಳ್ಬಿಟ್ಟು. ಅವನ ಆಸೆ. ನಾವಾಗಿದ್ರೆ ಹಿಂಸೆ ಕೊಡುವ ದೇಶಕ್ಕೆ ಹೋಗ್ತಿದ್ವಾ? ಹಿಂಸೆ ಪಡಿಸುವಂತ ಸ್ಥಳಕ್ಕೆ ಹೋಗ್ಬೇಕು ಸುವಾರ್ತೆ ಸಾರಕ್ಕಂತಿದ್ವಾ? ಇಲ್ಲ. ಎಲ್ಲಿ ಹಿಂಸೆ ಮಾಡ್ತಿದಾರೋ ಕ್ರೈಸ್ತರಿಗೆ, ಎಲ್ಲಿಂದ ಸಮಸ್ಯೆಗಳು ಪ್ರಾರಂಭವಾಗ್ತಿದ್ಯೋ, ಯಾವ ವ್ಯಕ್ತಿಯಿಂದ ಪ್ರಾರಂಭವಾಗ್ತಿದ್ಯೋ ಅದೇ ವ್ಯಕ್ತಿಯ ಮುಂದೆ ಹೋಗಿ ನಾನು ನಿಲ್ಲಬೇಕು ಅಂತ ಆಸೆ ಪಟ್ಟವನು. ದೇವರ ನಾಮಕ್ಕೆ ಸ್ತೋತ್ರವಾಗ್ಲಿ. ಕ್ರೈಸ್ತರನ್ನ ಹೊಡಿತಾ ಇದ್ದಾನೆ ಆ ಚಕ್ರವರ್ತಿ, ಕ್ರೈಸ್ತರನ್ನ ಹಿಂಸೆ ಪಡಿಸ್ತಿದ್ದಾನೆ. ಆದ್ರೆ ಅವನ ಹತ್ರನೇ ಹೋಗಿ ಅವನ ಮುಂದೆ ನಿಂತ್ಕೊಂಡು ಸುವಾರ್ತೆ ಸಾರ್ತಾ ಇದ್ರೆ ಅವನೇ ಹೇಳ್ತಾನೆ ಬಾಯ್ಬಿಟ್ಟು, ನೀನೇ ನನ್ನನ್ನು ಕೂಡ ಕ್ರೈಸ್ತನಾಗಿ ಮಾರ್ಪಡಿಸ್ಬೇಕಂತಿದೀಯಾ ಅಂತ ಹೇಳ್ಬಿಟ್ಟು.
ದೇವರು ಹೇಳಿದ್ದನ್ನ ಅವನು ಕೇಳೋದು, ಮನುಷ್ಯರು ಹೇಳಿದ್ದನ್ನಲ್ಲ. ಪೌಲನು ಕೇಳಿದ್ದು ದೇವರ ಮಾತಿಗೆ ವಿಧೇಯನಾಗಿದ್ದು. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಹ್ಮ್ ಸೊ ದೇವದೂತರು ಸತತವಾಗಿ ಸಹಾಯ ಮಾಡ್ತಿದ್ರು ಅಂತ ನಾವು ನೋಡ್ತೇವೆ. ಅದೇ ದೇವದೂತರು ಈಗ ನಿನಗೂ ನನಗೂ ಸಹಾಯ ಮಾಡ್ತಾರೆ. ನಮ್ಮ ಕಾಲು ಕಲ್ಲಿಗೆ ತಗಲದಾಗೆ ಕೀರ್ತನೆಗಳಲ್ಲಿ ನಾವು ನೋಡ್ತೀವಲ್ಲ ಎಂಬತ್ನಾಲ್ಕು ಹತ್ತರಲ್ಲಿ, ದೇವದೂತರ ಸಹಾಯ ನಮಗಿದೆ. ನಮ್ಮ ಕಾಲು ಕಲ್ಲಿಗೆ ತಗಲದ ಹಾಗೆ ದೇವದೂತರು ನಮ್ಮನ್ನ ಕಾಪಾಡ್ತಾರೆ ಅಂತ ಹೇಳ್ಬಿಟ್ಟು. ಸೈತಾನ ಕೂಡ ಆ ವಿಷಯ ಗೊತ್ತು. ಯೇಸು ಸ್ವಾಮಿನ ಆ ಒಂದು ಎತ್ತರವಾದಂತಹ ಶಿಖರದ ಮೇಲಿಂದ ಬೀಳೋದಕ್ಕೆ ಹೇಳ್ತಾನೆ, ದೇವಾಲಯದ ಶಿಖರದಿಂದ. ಹ ಯಾಕೆ ಅಂತ ಹೇಳಿದ್ರೆ ಅವನೇ ಹೇಳ್ತಾನೆ ಸೈತಾನ, ಯಾಕೆ ಇದು ಕೂಡ ಬರೆಯಲ್ಪಟ್ಟಿದೆಯಲ್ಲ ಬೈಬಲಲ್ಲಿ, ನಿನ್ನ ಕಾಲು ಕಲ್ಲಿಗೆ ತಗಲ್ದಂತೆ ದೇವದೂತರು ಕಾಪಾಡ್ತಾರೆ ಅಂತ ಹೇಳ್ಬಿಟ್ಟು, ನಿನ್ನನ್ನ ಎತ್ಕೊಳ್ತಾರೆ ಅಂತ ಹೇಳ್ಬಿಟ್ಟು, ಅದೇ ನಿನ್ನ ನೀನ್ ನಂಬಿರುವಂತ ದೇವರ ವಾಕ್ಯ ಹೇಳುತ್ತಲ್ಲ ಅಂತ ಹೇಳ್ಬಿಟ್ಟು ಸೈತಾನನು ಯೇಸುವಿಗೆ ಪ್ರಶ್ನೆ ಮಾಡುವಂಥದ್ದು, ಬೀಳು ಮತ್ತೆ ಅಲ್ಲಿಂದ ಅಂತ ಹೇಳ್ಬಿಟ್ಟು. ಅಂದ್ರೆ ಸೈತಾನಗೂ ಗೊತ್ತು ದೇವದೂತರು ನಮ್ಗೆ ಸಹಾಯಕ್ಕೆ ಬರ್ತಾರಂತ. ಇನ್ನು ಅನೇಕ ವಚನಗಳಿದೆ. ದಾನಿಯೇಲನು ಪ್ರಾರ್ಥನೆ ಮಾಡ್ತಿರ್ತಾನೆ. ಅವನು ಮೊದಲನೇ ದಿನ ಪ್ರಾರ್ಥನೆ ಮಾಡುವಾಗ್ಲೇ ದೇವದೂತನು ಉತ್ತರ ತೆಗೆದುಕೊಂಡು ಬರ್ತಿದ್ದಾನೆ ಎಂಬುದಾಗಿ ನಾವು ನೋಡ್ತೀವಿ. ಆದ್ರೆ ಆ ಒಬ್ಬ ಆ ಏನು ಸೈತಾನ ಆ ಗಾಬ್ರಿಯಲ್ನಿಗೆ ತಡೆ ಮಾಡ್ತಾನೆ, ಉತ್ತರ ತೆಗೆದುಕೊಂಡು ಬರಕ ಬರಬಾರ್ದು ಅಂತ ಹೇಳ್ಬಿಟ್ಟು. ಆದ್ರೂ ಇವನು ಸತತವಾಗಿ ಪ್ರಾರ್ಥನೆಯಲ್ಲಿ ಇರ್ತಾನೆ. ಎಲ್ಲಿಯವರೆಗೂ ಅಂದ್ರೆ ಇಪ್ಪತ್ತೊಂದು ದಿನ, ಅಂದ್ರೆ ಮೂರು ವಾರ ಕಳೆಯುತ್ತೆ ಅವನು ಪ್ರಾರ್ಥನೆಯಲ್ಲಿ ಕೂತು, ಉತ್ತರ ಸಿಗೋ ತನಕ ಅವನು ಪ್ರಾರ್ಥನೆ ಮಾಡ್ತಾನೆ ಇರ್ತಾನೆ. ಕೊನೆಗೆ ಮೀಕಾಯಲ್ನ ಬಂದು ಅವನು ಸೈತಾನನ ಸೋಲಿಸ್ತಾನೆ. ದೇವದೂತನು ಆ ಗಾಬ್ರಿಯಲನ್ನು ಬಂದು ದಾನಿಯಲ್ಗೆ ಹೇಳುವಂತ ಮಾತು, ನೀನು ಪ್ರಾರ್ಥನೆ ಕೂತ ಮೊದಲನೇ ದಿನಾನೇ ಉತ್ತರ ಸಿಕ್ತು, ಉತ್ತರ ತೆಗೆದುಕೊಂಡು ನಾನು ಬರ್ತಾ ಇದ್ದೆ ಅಂತ ಹೇಳ್ಬಿಟ್ಟು. ಆದ್ರೆ ಅವನು ಅಂಧಕಾರ ಶಕ್ತಿ ನನ್ನ ತಡೀತು, ಮೀಕಾಯಲ್ ಬಂದು ನಾನು ಬಿಡಿಸ್ದ ಅಂತ. ಇದೆಲ್ಲ ಸಹಾಯ ಅಲ್ವಾ? ಅವನ ಪ್ರಾರ್ಥನೆಗೆ ಉತ್ತರ ಬರ್ತಿರ್ಬೇಕಾದ್ರೆ ಸೈತಾನ ತಡೀತಾ ಇದ್ದ. ಆದ್ರೆ ಗಾಬ್ರಿಯಲ್ ಮಾತ್ರ ಸಹಾಯಕನಾಗಿ ಬರ್ಲಿಲ್ಲ ದಾನಿಯೇಲನಿಗೆ. ಮತ್ತೆ ದೇ ಆ ಒಂದು ಮೀಕಾಯಲ್ನ ಕೂಡ ಸಹಾಯ ಮಾಡ್ದ. ಅವನು ಬಂದು ಆ ಒಂದು ದುಷ್ಟ ಶಕ್ತಿನ ಓಡಿಸಿದ್ದಕ್ಕೇನೆ ಗಾಬ್ರಿಯಲ್ ಆ ಒಂದು ಸದುತ್ತರವನ್ನು, ಅವನ ಪ್ರಾರ್ಥನೆಗೆ ಸದುತ್ತರವನ್ನ ತರ್ಲಿಕ್ಕೆ ಸಾಧ್ಯವಾಯಿತು. ಈ ತರ ಹೇಳ್ತಾ ಹೋದ್ರೆ ಅಬ್ರಹಾಮನಿಗೆ ದೇವದೂತರ ಸಹಾಯ ಆಯ್ತು. ಯಾಕೋಬನು ಅಲ್ಲೊಂದು ಕಲ್ಲಿಟ್ಕೊಂಡು ಮಲಗಿರ್ಬೇಕಾದ್ರೆ ದೊಡ್ಡ ಒಂದು ಏಣಿ, ಭೂಮಿಗೂ ಆಕಾಶಕ್ಕೂ ನಿಲುಕುವಂತ ಏಣಿ ಇತ್ತು, ದೇವದೂತರು ಹತ್ತುತ್ತಾ ಇಳಿತಾ ಇದ್ರು ಎಂಬುದಾಗಿ ನಾವು ನೋಡ್ತೇವೆ. ಹ ಮತ್ತೆ ಆ ಮನೋಹ ಎಂಬುದಾಗಿ ಸಂಸೋನನ ತಂದೆ ಜಮೀನಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ದೇವದೂತನು ಬಂದು ನಿನಗೆ ಆ ನಿನ್ನ ಹೆಂಡತಿ ಗರ್ಭಿಣಿಯಾಗಿ ಮಗುವನ್ನು ಅಡುತ್ತೆ, ಅವನನ್ನ ನಜೀರನಾಗಿ ಬೆಳೆಸ್ಬೇಕು ಅಂತ ಬಿಟ್ಟು ಹೇಳುವಂಥದ್ದು. ಇಸಾಕನಿಗೆ, ಈ ತರ ಅನೇಕರಿಗೆ ದೇವದೂತರು ಸಹಾಯ ಮಾಡಿದ್ದನ್ನ ನಾವು ನೋಡ್ತೇವೆ. ಹೊಸ ಒಡಂಬಡಿಕೆಯಲ್ಲಿ ಕೂಡ ಮರಿಯಳ ಹತ್ರ ದೇವದೂತನ್ ಬಂದು ಮಾತಾಡ್ತಾನೆ, ಯೋಸೆಫನ ಹತ್ರ ದೇವದೂತನ್ ಬಂದು ಮಾತಾಡ್ತಾನೆ. ಈಗ ನಾವು ನೋಡಿದ್ವಿ ಪೇತ್ರನ ಹತ್ರ.
ಪೌಲನ ಹತ್ರ ಬಂದು ಸಹಾಯ ಮಾಡಿದ್ದು. ಅಷ್ಟೇ ಅಲ್ಲದೆ ಯೇಸು ಸ್ವಾಮಿ ಹತ್ರನೂ ಬಂದು ದೇವದೂತರು ಸಹಾಯ ಮಾಡಿದ್ದನ್ನ ನಾವು ನೋಡ್ತೇವೆ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಅದೇ ದೇವದೂತರು ನಿನಗೂ ನನಗೂ ಕೂಡ ಸಹಾಯಕರಾಗಿ ನಿಲ್ತಾರೆ ಎಂಬುದಾಗಿ ನಾವು ನೋಡ್ಬೋದು. ಮತ್ತೆ ಆ ಮೂರನೇದಾಗಿ ನಾವು ನೋಡಿದ್ರೆ, ಎರಡನೇ ಮೈನಲ್ಲಿ ಮೂರನೇದಾಗಿ ನಾವು ನೋಡೋದಾದ್ರೆ, ನಾವು ಪ್ರಾರ್ಥಿಸಿದಾಗ ಅಪನಂಬಿಕೆ ಮಾಯವಾಗುತ್ತೆ ಅಂತ ಹೇಳಿ. ಕ್ರೈಸ್ತರಾಗಿ ನಮ್ಮಲ್ಲಿ ಇರುವಂತದ್ದು ಏನು ಗೊತ್ತಾ? ತುಂಬಾ ಜನರಲ್ಲಿ ಇರುವಂತದ್ದು ಏನು ಗೊತ್ತಾ? ಅಪನಂಬಿಕೆ ಇರುತ್ತೆ. ಆ ಅಪನಂಬಿಕೆ ಎಂತದ್ದು ಅಂತ ಹೇಳಿದ್ರೆ ಅದೊಂಥರ ಕ್ಯಾನ್ಸರ್ ರೋಗ ಇದ್ದಂಗೆ, ಹುಣ್ಣು ರೋಗ ಇದ್ದಂಗೆ. ಆ ಕ್ಯಾನ್ಸರ್ ರೋಗ ನಾನು ಆಗ್ಲೇ ಹೇಳಿದಾಗೆ ಅದು ಹೇಗೆ ನಮ್ಗೆ ಗೊತ್ತಿಲ್ಲದೆ ನಮ್ಮ ಹೃದಯದಲ್ಲಿ ನಮ್ಮ ದೇಹದಲ್ಲಿ ಬೆಳವಣಿಗೆ ಆಗ್ಬಿಡುತ್ತೋ ಆ ತರ ಕ್ರೈಸ್ತರಾಗಿ ನಮ್ಮಲ್ಲಿ ಇರಬಾರ್ದು, ಯಾವ್ದು ಇರಬಾರ್ದು ಅಂದ್ರೆ ಅದು ಅಪನಂಬಿಕೆ. ಮನುಷ್ಯರನ್ನ ನಂಬೋದು ಬಿಡೋದು ಅದು ನಿನಗ್ ಬಿಟ್ಟಿದ್ದು, ಆದ್ರೆ ದೇವರನ್ನ ನಂಬೋದು ಮಾತ್ರ ಇದೆಯಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ನಾವು ದೇವರಲ್ಲಿ ನಂಬಿಕೆ ಇಡಬೇಕು. ದೇವರ ವಾಕ್ಯದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ನಂಬಿಕೆ ಇಡಬೇಕು. ದೇವರ ವಾಕ್ಯ ಏನ್ ಹೇಳುತ್ತೋ ಅದು ಹಂಡ್ರೆಡ್ ಪರ್ಸೆಂಟ್ ಇದು ನಿಜ ಅಂತ ನಾವು ನಂಬಬೇಕೇ ವಿನ ಅದ್ರಲ್ಲಿ ಯಾವುದು ಕೂಡ ಸಂದೇಹ ಪಡಬಾರ್ದು. ಸೊ ನಾವು ಪ್ರಾರ್ಥನೆ ಮಾಡ್ತಿದೀವಿ ಅಂದ್ರೆ ನಮ್ಮಲ್ಲಿರುವಂತಹ ಅಪನಂಬಿಕೆ ಹೋಗುತ್ತೆ ಅಂತ ಅರ್ಥ. ಹಾಗಾಗಿ ನಾವು ಪ್ರಾರ್ಥನೆ ಮಾಡ್ಲೇಬೇಕು. ಪ್ರಾರ್ಥನೆ ಮಾಡದೇ ಇದ್ರೆ ನಮ್ಮಲ್ಲಿ ಇನ್ನೂ ಅನೇಕ ವಿಷಯಗಳಲ್ಲಿ ನಮ್ಮ ಜೀವಿತದ ಬಗ್ಗೆ, ನಮ್ಮ ಒಂದು ಸೇವೆಯ ಬಗ್ಗೆ, ಭವಿಷ್ಯದ ಬಗ್ಗೆ, ನಮ್ಮ ಕುಟುಂಬದ ಬಗ್ಗೆ ಅಪನಂಬಿಕೆಗಳು ಇನ್ನೂ ಜಾಸ್ತಿನೇ ಆಗ್ತಾ ಇರುತ್ತೆ. ನಮಗೆ ಬರುವ ಎಲ್ಲ ಆಲೋಚನೆಗಳನ್ನ ಪ್ರಾರ್ಥನೆಯಾಗಿ ಮಾರ್ಪಡಿಸ್ಬೇಕು. ಇಲ್ಲ ನಾವು ನೋಡ್ತೀವಿ, ನಮ್ಮ ಹೃದಯ ಮತ್ತು ಮನಸ್ಸನ್ನು ಕಾಪಾಡ್ಕೊಳ್ಬೇಕು ಅಂತ. ಹೇಗೆ? ಪ್ರಾರ್ಥನೆಯೊಂದಿಗೆ. ಅದನ್ನ ಹೇಗೆ ನಾವು ಕಾಪಾಡ್ಕೋಬೇಕು? ಫಿಲಿಪ್ಪಿ ನಾಲ್ಕು ಆರು ಏಳನ್ನು ಓದೋಣ. ಫಿಲಿಪ್ಪಿ ನಾಲ್ಕು ಆರು ಏಳು, ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು ಪ್ರಾರ್ಥನಾ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದ್ದನ್ನು ತಿಳಿಯಪಡಿಸಿರಿ. ಆಗ ಎಲ್ಲ ಗ್ರಹಿಕೆಯನ್ನು ಮೀರುವ ದೇವರ ಶಾಂತಿ ನಿಮ್ಮ ಹೃದಯಗಳನ್ನು ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು ಅಂತ ಹೇಳಿ. ಹ ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು ಯಾವಾಗ? ನಾವು ಪ್ರಾರ್ಥಿಸುವಾಗ. ಪ್ರಾರ್ಥನೆ ಮಾಡೋರು ಚಿಂತೆ ಮಾಡ್ತಾರೆ ಅಂತ ಎಷ್ಟೋ ಸಲ ನಾವು ಕೇಳಿದ್ದೀವಿ. ನಾವು ಪ್ರಾರ್ಥನೆ ಮಾಡ್ಲಿಲ್ಲ ಅಂದ್ರೆ ಚಿಂತೆ ಮಾಡ್ಕೊಂಡೆ ಕೂತ್ಕೋಬೇಕಾಗತ್ತೆ. ಆದ್ರೆ ನಾವು ಪ್ರಾರ್ಥನೆ ಮಾಡಿದ್ರೆ ಆ ಚಿಂತಾ ಭಾರಗಳನ್ನೆಲ್ಲ ನಾವು ದೇವ್ರ ಮೇಲೆ ಹಾಕಬಹುದು. ನಮ್ಮ ಮನಸ್ಸಲ್ಲಿ ದೇವರ ಸಮಾಧಾನ ಉಂಟಾಗುತ್ತೆ. ನಾವು ಪ್ರಾರ್ಥನೆ ಮಾಡದೇ ಇರುವಷ್ಟು ಕೆಲವು ವಿಷಯಗಳಲ್ಲಿ ಚಿಂತೆ ಮಾಡ್ತಾನೆ ಇರ್ತೀವಿ, ಕೊರಗ್ತಾನೆ ಇರ್ತೀವಿ. ಅವರು ಮನುಷ್ಯರ ಮಾತುಗಳನ್ನೆಲ್ಲ ಹೃದಯಕ್ಕೆ ತಗೊಂಡು ಆ ಆ ಒಂದು ಆ ಮಾತುಗಳು ನಮ್ಮ ಹೃದಯವನ್ನ ಗಾಯ ಮಾಡ್ತಾನೆ ಇರುತ್ತೆ. ಚಿಂತೆ ಮಾಡ್ತಾನೆ ಇರ್ತೀವಿ. ಇಲ್ಲ, ಅವುಗಳಿಂದ ನಾವು ಹೊರಗಡೆ ಬರ್ಬೇಕು, ಆ ಲೆವೆಲ್ ಇಂದ ನಾವು ಹೊರಗಡೆ ಬರ್ಬೇಕು.
ಪ್ರತಿಯೊಂದನ್ನ ಪ್ರಾರ್ಥನೆಯಾಗಿ ವಿಜ್ಞಾಪನೆಯಾಗಿ ಮಾರ್ಪಡಿಸಿ ನಮ್ಮ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥಿಸುವಾಗ ನಮ್ಮ ಹೃದಯದಲ್ಲಿ ಕಳವಳನೋ ಚಿಂತೆನೋ ಇರಲ್ಲ, ಅದಕ್ಕೆ ಬದಲು ಶಾಂತಿ ಸಮಾಧಾನ ಇರುತ್ತೆ ಅಂತ ವಾಕ್ಯ ನಮಗೆ ವಾಗ್ದಾನ ಮಾಡ್ತಾ ಇದೆ. ಮತ್ತೆ ಎರಡನೇ ವಚನ ನೋಡುವಾಗ ಲೂಕನು ಬರೆದ ಸುವಾರ್ತೆ ಹದಿನೆಂಟು ಒಂದರಿಂದ ಎಂಟರಲ್ಲಿ ನೋಡುವಾಗ ಧೈರ್ಯ ಕಳೆದುಕೊಳ್ಬೇಡಿ ಅಂತ. ಆದ್ರೆ ಕೊನೆವರೆಗೂ ನಾವೇನ್ ಮಾಡ್ಬೇಕು? ಪ್ರಾರ್ಥಿಸ್ಬೇಕು ಅಂತ. ಲೂಕ ಹದಿನೆಂಟು ಒಂದರಲ್ಲಿ ಏನ್ ಹೇಳುತ್ತೆ? ಯಾವ ರೀತಿ ನಾವು ಪ್ರಾರ್ಥನೆ ಮಾಡ್ಬೇಕಂತ? ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿರಬೇಕೆಂಬುದಕ್ಕೆ ಆತನು ಅವರಿಗೆ ಒಂದು ಸಾಮ್ಯವನ್ನು ಹೇಳಿದನು ಎಂಬುದಾಗಿ ಇದೆ. ಬೇಸರಗೊಳ್ಳ ಪ್ರಾರ್ಥನೆ ಬೇಸರವಾಗಬಾರ್ದು ಅಂತ, ಆರಾಧನೆ ಬೇಸರವಾಗಬಾರ್ದು, ನಮಗೆ ಸಭೆಗೆ ಹೋಗೋದು ಬೇಸರವಾಗಬಾರ್ದು. ಯಾವ ಕ್ಷಣದಲ್ಲಿ ನಿನಗೆ ಪ್ರಾರ್ಥನೆಗಳು ಬೇಸರವಾಗುತ್ತೋ, ಯಾವ ಕ್ಷಣದಲ್ಲಿ ನಿನಗೆ ಆ ಆರಾಧನೆ ಬೇಸರವಾಗುತ್ತೋ, ಯಾವ ಕ್ಷಣದಲ್ಲಿ ನಿನಗೆ ವಾಕ್ಯ ಕೇಳೋದು ಬೇಸರವಾಗಿರುತ್ತೋ, ಯೋಚನೆ ಮಾಡು ನಿನ್ನ ಆತ್ಮಿಕ ಸ್ಥಿತಿ ಹೇಗಿದೆ ಅಂತ ಹೇಳ್ಬಿಟ್ಟು. ಹಾಗಾಗಿನೇ ನಾವು ಪ್ರಾರ್ಥನೆ ಮಾಡ್ಬೇಕು, ಅದು ಕೂಡ ಬೇಸರ ಮಾಡಿಕೊಳ್ಳದೆ ಮಾಡ್ಬೇಕು ಅಂತ. ಅದಕ್ಕೆ ಉದಾಹರಣೆಯಾಗಿ ಯೇಸು ಸ್ವಾಮಿ ಒಂದು ವಿಷಯ ಹೇಳೋದೇನಂದ್ರೆ, ಒಂದು ವಿಧವೆ ನ್ಯಾಯಕ್ಕೋಸ್ಕರ ಒಬ್ಬ ದುಷ್ಟ ನ್ಯಾಯಾಧಿಪತಿ ಹತ್ರ ಪದೇ ಪದೇ ಹೋಗೋದನ್ನ ನಾವು ನೋಡ್ತೇವೆ. ಒಂದು ಸಲ ಹೋಗ್ತಾಳೆ, ಎರಡು ಸಲ ಹೋಗ್ತಾಳೆ, ಪದೇ ಪದೇ ಅವನು ನಾನ್ ನ್ಯಾಯ ತೀರ್ಪು ಕೊಡಲ್ಲ, ನೀನು ಹೋಗು, ನಾನು ಯಾರಿಗೂ ಭಯ ಪಡಲ್ಲ, ಮನುಷ್ಯರು ಭಯ ಪಡಲ್ಲ, ದೇವ್ರಿಗೂ ಭಯ ಪಡಲ್ಲ ಅಂತ ಹೇಳ್ಬಿಟ್ಟೆ ಹೇಳ್ತಾ ಇರ್ತಾನೆ. ಆದ್ರೂ ಆ ವಿಧವೆ ಕೇಳಿಸ್ಕೊಳ್ಳದೆ ಆ ಪದೇ ಪದೇ ಹೋಗುತ್ತೆ. ಕೊನೆಗೆ ಅವನೇ ಆ ಅವಳ ಒಂದು ಪ್ರಾರ್ಥನೆಗೆ, ಅವಳ ಒಂದು ವಿಜ್ಞಾಪನೆಗೆ ಹೋಗ್ಬಿಟ್ಟು ಅವಳಿಗೆ ನ್ಯಾಯ ಒದಗಿಸ್ತಾನೆ ಅಂತ. ಅಂದ್ರೆ ನಾವು ಬೇಸರಗೊಳ್ಳಬಾರದು ಯಾವುದೇ ವಿಷಯದಲ್ಲಿ. ಒಂದ್ ವೇಳೆ ಕೆಲವು ಸಲ ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ತಡವಾಗ್ಬೋದು, ಹಾಗಂತ ಅದನ್ನ ಬಿಟ್ಕೊಡ್ಬಾರ್ದು. ಪ್ರಾರ್ಥನೆ ಮಾಡ್ಬೇಕು ಅನ್ನೋದಕ್ಕೆ ಯೇಸು ಸ್ವಾಮಿನೇ ಹೇಳ್ಕೊಡ್ತಿದ್ದಾರೆ. ಮತ್ತೆ ಕೊನೆಯದಾಗಿ ಅಪನಂಬಿಕೆಯ ಮೂಲವಾದ ಸೈತಾನನ ಶಕ್ತಿ ಕುಸಿಯುತ್ತದೆ ಅಂತ. ಯಾವಾಗ ಮತ್ತಾಯ ಹನ್ನೆರಡನೇ ಅಧ್ಯಾಯದಲ್ಲಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನ್ನ ನಾವು ನೋಡುವಾಗ ಅದರಲ್ಲಿ ಯೇಸು ಸ್ವಾಮಿ ಹೇಳುವಂತ ಮಾತೇನಂತ ಹೇಳಿದ್ರೆ, ಇಪ್ಪತ್ತ ಎಂಟು ಇಪ್ಪತ್ತ ಒಂಬತ್ತರಲ್ಲಿ, ನಾನು ದೇವರ ಆತ್ಮನ ಬಲದಿಂದಲೇ ದೆವ್ವಗಳನ್ನು ಬಿಡಿಸುವುದಾದರೆ ದೇವರ ರಾಜ್ಯವು ನಿಮ್ಮ ಹತ್ತಿರಕ್ಕೆ ಬಂತಲ್ಲ. ಇದಲ್ಲದೆ ಒಬ್ಬನು ಮೊದಲು ಬಲಿಷ್ಠನನ್ನು ಕಟ್ಟಿ ಹಾಕದೆ ಆ ಬಲಿಷ್ಠನ ಮನೆಯನ್ನು ಹೊಕ್ಕು ಅವನ ಸೊತ್ತನ್ನು ಸುಲುಕೊಳ್ಳುವುದು ಹೇಗೆ? ಕಟ್ಟಿ ಹಾಕಿದ ಮೇಲೆ ಅವನ ಮನೆಯನ್ನು ಸುಲುಕೊಂಡಾನು ಅಂತ ಹೇಳಿ. ಸೊ ಆ ಪ್ರಾರ್ಥನೆ ಅನ್ನೋದು ದೇವರ ಆತ್ಮನ ಬಲವನ್ನು ಹೊಂದ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ದೇವರ ಆತ್ಮನ ಬಲದಿಂದ ನಾವು ಸೈತಾನನ್ನ ಕಟ್ಟಿ ಹಾಕ್ಬೋದು. ಒಂದು ಮನೆನ ಸುಲ್ಕೋಬೇಕು ಅಂದ್ರೆ ಅದರ ಅರ್ಥ ಏನು ಅಂದ್ರೆ, ಸೈತಾನ ಎಲ್ಲರನ್ನ ಬಂಧಿಸಿದಾನೆ, ಎಲ್ಲಾ ಮನೆಗಳಲ್ಲೂ ಎಲ್ಲಾ ಕುಟುಂಬಗಳಲ್ಲೂ ಸೈತಾನನ ಅವ್ರನ್ನ ಬಂಧಿಸಿದ್ದಾನೆ ಆತ್ಮಿಕವಾಗಿ, ಅವರು ದೇವರ ಬಳಿಗೆ ಬರದ ಹಾಗೆ. ಸೊ ಆ ಜನರನ್ನ ನಾವು ಬಿಡಿಸ್ಬೇಕು ಅಂದ್ರೆ ಆ ಜನರನ್ನ ಬಂಧಿಸಿರೋದು ಯಾರು? ಸೈತಾನ.
ಅವನನ್ನ ನಾವು ಬಂಧಿಸ್ಬೇಕು, ಅವನನ್ನ ನಾವು ಕಟ್ಟಿ ಹಾಕ್ಬೇಕು ಯೇಸು ಹೆಸರಲ್ಲಿ. ಅದು ಪ್ರಾರ್ಥನೆ ಮೂಲಕ ಮಾತ್ರ ಸಾಧ್ಯ. ನಾವು ಪ್ರಾರ್ಥನೆ ಮೂಲಕ ಸೈತಾನನ ಬಲಗಳನ್ನ ಮುರಿಯುವಾಗ ಖಂಡಿತವಾಗ್ಲೂ ಕೂಡ ಜನರನ್ನ ನಾವು ಅಂಧಕಾರದಿಂದ, ಸೈತಾನನ ಬಂಧಗಳಿಂದ ಬಿಡಿಸ್ಬೋದು ಅಂತ ನಂಬಿಕೆನ ನಾವು ಹೊಂದಿರ್ಬೇಕು. ಸೊ ಇವೆಲ್ಲ ವಿಷಯಗಳು ನಮ್ಗೆ ತಿಳಿಸೋದೇನಂದ್ರೆ, ನಾವು ಬೇಸರಗೊಳ್ಳದೆ ಪ್ರಾರ್ಥಿಸಬೇಕು ಎಂಬುದಾಗಿ. ಹ ಯಾವಾಗ್ಲೂ ಕೂಡ ಇದನ್ನ ನಾವು ಮನಸ್ಸಲ್ಲಿ ಇಟ್ಕೋಬೇಕು. ಹ್ಮ್ ಅನೇಕ ಸಲಿ ಆ ನಾವೇನ್ ಮಾಡ್ತೀವಿ ಅಂದ್ರೆ, ಏನೇ ಸಮಸ್ಯೆ ಆದ್ರೂ ನಮ್ಗೆ ಪ್ರಾರ್ಥನೆ ನೆನಪಾಗಲ್ಲ ಬೇಗ. ಚಿಂತೆ ಮಾಡ್ಕೊಂಡು, ಇಲ್ಲ ಅವ್ರ ಮೇಲೆ ಇವ್ರ ಮೇಲೆ ಕೊರೆಗಳು ಹೇಳ್ಕೊಂಡು ಮನಸ್ಸನ್ನ ಬೇಜಾರ್ ಮಾಡ್ಕೊಂಡು ಸಮಾಧಾನ ಕೆಡಿಸ್ಕೊಂಡಿರ್ತೀವಿ. ನಾವು ದೇವ್ರ ಮಕ್ಕಳು, ಏನೇ ವಿಷಯ ಆದ್ರೂ ಕೂಡ ಆಗಿಂದಾಗ ದೇವ್ರಿಗೆ ಒಪ್ಪಿಸ್ಕೊಟ್ಟು ಪ್ರಾರ್ಥನೆ ಮಾಡೋಣ. ನಮ್ಮ ದೇವರು ನಮ್ಮ ಜೊತೆ ಇದ್ದಾರೆ, ಪರಿಶುದ್ಧಾತ್ಮ ದೇವರು ನಮ್ಮಲ್ಲಿದ್ದಾರೆ, ಇಮ್ಮಾನುವೇಲನು ನಮ್ಮ ಜೊತೆ ಇದ್ದಾರೆ, ದೇವದೂತರು ನಮ್ಮ ಜೊತೆ ಇದ್ದಾರೆ. ಖಂಡಿತವಾಗ್ಲೂ ಕೂಡ ಇಷ್ಟೆಲ್ಲ ಆತ್ಮಿಕ ಆ ಆಶೀರ್ವಾದಗಳು, ದೇವರ ಸಹಾಯ ನಮಗಿರುವಾಗ ಖಂಡಿತ ನಾವು ಭಯ ಪಡೋದು ಬೇಡ. ನಮ್ಮಲ್ಲಿರುವಂತಹ ಅಪನಂಬಿಕೆಗಳನ್ನ ದೂರ ಮಾಡೋಣ. ಖಂಡಿತ ಎಲ್ಲರಲ್ಲೂ ಕೂಡ ಅಪನಂಬಿಕೆಗಳು ಇರುತ್ತೆ. ಕೆಲವರಲ್ಲಿ ಸ್ವಲ್ಪ ಇದ್ರೆ ಇನ್ನು ಕೆಲವರಲ್ಲಿ ಜಾಸ್ತಿ ಇರುತ್ತೆ. ನಾವು ಪ್ರಾರ್ಥನೆ ಮಾಡುವಾಗಲೆಲ್ಲ, ದೇವರೇ ನನ್ನಲ್ಲಿರೋ ಅಪನಂಬಿಕೆನ ತೆಗೆದುಹಾಕು, ನಿಮ್ಮ ವಾಕ್ಯವನ್ನ ಕೇಳೋದಕ್ಕೆ, ನಿನ್ನ ವಾಕ್ಯ ನಂಬೋದಕ್ಕೆ ಸಹಾಯ ಮಾಡು ಅಂತ ಹೇಳ್ಬಿಟ್ಟು, ನಿನ್ನ ಕಾರ್ಯಗಳಲ್ಲಿ ನಂಬಿಕೆ ಇಡೋದಕ್ಕೆ ನನ್ನ ನನ್ನಲ್ಲಿರುವಂತಹ ಅಪನಂಬಿಕೆನ ತೆಗೆದುಹಾಕು ಅಂತ ಹೇಳ್ಬಿಟ್ಟು ಅಪನಂಬಿಕೆಗಳು ಕಳೆಯೋದಕ್ಕೆ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಎಲ್ಲರೂ ಸೇರಿ ಪ್ರಾರ್ಥನೆ ಮಾಡಿ ಮುಗಿಸ್ಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ನಮ್ಮ ತಂದೆಯಾದ ದೇವರೇ, ಇವತ್ತಿನ ವಾಕ್ಯದ ಮೂಲಕ ದೇವದೂತರ ಸಹಾಯದ ಬಗ್ಗೆಯೂ ಬೇಸರಗೊಳ್ಳದೆ ನಮ್ಮಲ್ಲಿರುವಂತಹ ಅಪನಂಬಿಕೆನ ನೀಗಿಸುವಂತ ಪ್ರಾರ್ಥನೆಯನ್ನು ಹೇಗೆ ಮಾಡಬೇಕು ಅಂತ ತಿಳಿಯಪಡಿಸೋದಕ್ಕಾಗಿ ಸ್ತೋತ್ರ. ಜಯನರುತ್ತ ಎಲ್ಲ ನಿನ್ನ ಮಕ್ಕಳು ಈ ವಾಕ್ಯದಿಂದ ಬಲ ಹೊಂದಲು, ನಿಮ್ಮ ವಾಕ್ಯಕ್ಕಾಗಿ ಇವರು ದೇವರೇ ಜೀವಿಸಲು ಸಹಾಯ ಮಾಡಿರಿ. ಪ್ರಾರ್ಥನೆಯು ಇವರ ಜೀವಿತದ ಒಂದು ಆತ್ಮಿಕ ಉಸಿರಾಟವಾಗಿ ಮಾರ್ಪಡಲೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಮತ್ತೆ ಮುಂದಿನ ವಾರ ನಾವೆಲ್ಲರೂ ಕೂಡಿ ಬರೋ ತನಕ ಜೊತೆ ಇದ್ದು ನಡೆಸಬೇಕಾಗಿ ಕ್ರಿಸ್ತ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೆನ್.